ನಮಸ್ಕಾರ, ಈ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಕೋತ್ವಾಲ್ ರೌಡಿಸಮ್ ಬಗ್ಗೆ ಮಾತಾಡ್ತಾ ಇದ್ದೀನಂತ ತಿಳ್ಕೊಂಡಿದ್ದೀರಾ? ಇಲ್ಲರಿ ಸರ, ಇಲ್ಲ ಇಲ್ಲ. ಕೋತ್ವಾಲ್ ಅಂದರೆ ಬೆಂಗಳೂರನ್ನು ಗಡಗಡ ನಡೆಸಿದಂಥ ಕೋತ್ವಾಲ್ ಅಲ್ಲ. dhootha sameer, ದೂತ್ ಅಂದರೆ MD Sameer video ಮಾಡಿದ್ನ ಮೊನ್ನೆ, ಅವನು ಕೂಡ ಸಪೋರ್ಟ್ ಮಾಡೋಣ. ಏನೋ ಒಂದು ದೂತ ಅನ್ನೋದು ಒಂದು ಪದವನ್ನು ನಾನು ನೋಡ್ತಾ ನೋಡ್ತಾ ನನಗೆ ಇತಿಹಾಸ ಪುಟಗಳೆಲ್ಲ ನೆನಪಾದವು. ಹೀಗಾಗಿ dhootha sameer, ದೂತ್ ಅಂದರೆ ಯಾರು, ಕೋತ್ವಾಲ್ ಅಂದರೆ ಯಾರು, ದೇಶ್ಮುಖ್ ಅಂದರೆ ಯಾರು, ದೇಸಾಯಿ ಅಂದರೆ ಯಾರು, ಪಟೇಲ್ ಅಂದರೆ ಯಾರು, ಜಹಾಗೀರ್ದಾರ್ ಅಂದರೆ ಯಾರು, ಇನಾಮ್ದಾರ್ ಅಂದರೆ ಯಾರು, ಹೀಗಾಗಿ ಪಾಳೆಗಾರ ಯಾರು, ಮಹಾಪಾಳೆಗಾರ ಯಾರು, ಸರ್ದಾರ ಯಾರು, ಸೈನಿಕ ಯಾರು, ಯಾರು ತುರ್ಕರಂದರೆ ಯಾರು, ತುರ್ಕಾಜ್ ಅಂದರೆ ಯಾರು. <laughs> ಭಾಳ ಇಂಟ್ರೆಸ್ಟಿಂಗ್ ಇದೆ, ಯಾರೂ ಸ್ಕಿಪ್ ಮಾಡಬೇಡಿ. Watch full video, my video. ನಿಮಗೆಲ್ಲ ಅದ್ಭುತ ವಿಚಾರಗಳನ್ನು ತೆಗೆದುಕೊಂಡು ಬರ್ತಾಯಿದ್ದೀನಿ. ರಾಜ ಮಹಾರಾಜರು ಸುಲ್ತಾನರು ಮಾಡಿಕೊಟ್ಟಂಥ ಅದ್ಭುತ ವಿಚಾರಗಳನ್ನು, ದಾರಿಗಳನ್ನು. ಕೇವಲ ಒಬ್ಬ ರಾಜ ರಾಜಾಡಳಿತ ಮಾಡಬೇಕಾದ್ರೆ ಸುಮ್ಮನೆ ಅಲ್ಲ, ಅವನ ಹಿಂದೆ ಸಾವಿರಾರು ಲಕ್ಷಾಂತರ ಜನ ದುಡಿತಾರೆ, ಬೆವರು ಸುರಿಸಿದ್ದಾರೆ, ರಕ್ತ ತರ್ಪಣ ಮಾಡಿದ್ದಾರೆ. ಅವರ ಕಥೆಯನ್ನು ಎಳೆ ಎಳೆಯಾಗಿ ತೆಗೆದುಕೊಂಡು ಬಂದಿದ್ದೀನಿ. ಹೀಗಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೆ 6400 ಜನ ಸಬ್ಸ್ಕ್ರೈಬ್ ಮಾಡಿದಿರಿ, ಅವರಿಗೆ ಕೋಟಿ ನಮಸ್ಕಾರ. ಹಾಗೆಯೇ ಹೊರಗಡೆ ನಿಂತು ನೋಡ್ತಿದ್ದೀರಿ, ಸಾಕಷ್ಟು ಲಕ್ಷಾಂತರ ಜನ ನೋಡ್ತೀರಿ, ದೇಶ ವಿದೇಶಗಳಲ್ಲಿ ನೋಡ್ತಾ ಇದ್ದೀರಿ, ಅವ್ರಿಗೆ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸತನ ತರಲಿ, ಉತ್ಸಾಹ ತರುತ್ತೆ ತಮಗೆಲ್ಲ. ಕೋಟಿ ನಮಸ್ಕಾರದೊಂದಿಗೆ ಸ್ಟಾರ್ಟ್ ಮಾಡ್ತೀನಿ. ಯಾರು ಈ ಕೋತ್ವಾಲ್ ಅಂದರೆ ಯಾರು ಮೊದಲು ಸ್ಟಾರ್ಟ್ ಮಾಡಿ, ಆಮೇಲೆ ದೂತ ಅಂದರೆ ಅದನ್ನು ಹೇಳ್ತೀನಿ, ಭಾರಿ ಇಂಟ್ರೆಸ್ಟ್ ಇದೆ. ಕೋತ್ವಾಲ್ ಅಂದರೆ ಒಂದು ರಾಜ್ಯದ ಪರಗಣ ಅಂತ ಕರಿತೀವಿ. ಒಂದು ಪ್ರದೇಶವನ್ನು ಹಂಚಿಕೊಡ್ತಾರೆ. ಆ ಕ್ಷೇತ್ರವನ್ನು ಈ ಕೋತ್ವಾಲ್ ಅನ್ನೋವನು ಪೂರ್ಣ ಜವಾಬ್ದಾರಿನ ಅವರಿಗೆ ಒಪ್ಪಿಸಿರ್ತಾರೆ. ಯಾರು ರಾಜ ಅಥವಾ ಸುಲ್ತಾನ ಅವನಿಗೆ ಪೂರ್ಣ ಅಧಿಕಾರವನ್ನು ಕೊಟ್ಟಿರ್ತಾನೆ ಕೋತ್ವಾಲನಿಗೆ. ಕೋತ್ವಾಲ ಅವನ ಕಾರ್ಯವೇನು ಅಂದರೆ, ರಾಜ್ಯದ ಒಳಗಡೆ, ಕೋಟೆ ಒಳಗಡೆ ಅಥವಾ ಹೊರಗಡೆ ಸಣ್ಣ ಪುಟ್ಟ ಕಳ್ಳತನ ಆಗಿದ್ದರೆ ಅಥವಾ ಆಗ್ತಾಯಿದ್ದರೆ, ದರೋಡೆಗಳು ಆಗ್ತಾಯಿದ್ದರೆ ಅದನ್ನು ಮಟ್ಟ ಹಾಕುವಂಥ ಕೆಲಸ ಒಂದು. ಅಂದರೆ ಒಂಥರ ಪೊಲೀಸ್ ಅಧಿಕಾರಿಯಾಗಿ ಗಸ್ತನ್ನು ತಿರುಗಾಡಬೇಕು, ಮೇಲೆ ಎಲ್ಲವನ್ನು ಉಸ್ತುವಾರಿ ಮಾಡುವಂಥವನಿಗೆ ಕೋತ್ವಾಲ್ ಅಂತ ಕರೀತಾರೆ. ಇಡೀ ಕೋಟೆಯ ಜವಾಬ್ದಾರಿ ಅವನಿಗಿರುತ್ತೆ. ಹೀಗಾಗಿ ಒಂದು ವೇಳೆ ದರೋಡೆಕೋರರು ಸಿಕ್ಕಾಗ ಅಥವಾ ನ್ಯಾಯ ಬಗೆಹರಿಯದಾಗ ರಾಜ್ಯ ದರ್ಬಾರಿನಲ್ಲಿ ಹೋಗಿ ನಿಲ್ಲಿಸುವಂಥ ಕಾರ್ಯ ಅವನದು. ಹೀಗಾಗಿ ರಾಜ ಆಸ್ಥಾನದ ವರೆಗೆ ಅವನ ಅಧಿಕಾರ ಇತ್ತು. ಹೀಗಾಗಿ ರಾಜಾಡಳಿತ ಮಾಡುವಾಗ ಅವನ ಮುಖ್ಯ ಪಾತ್ರ ಕೋತ್ವಾಲ್ನು. ತನ್ನ ರಾಜ್ಯದಲ್ಲಿ ಒಂದಿಷ್ಟು ಜಮೀನುಗಳನ್ನು ನೋಡಿಕೊಳ್ಳುವಂಥ ಇಷ್ಟು ಹಳ್ಳಿಗಳಂದರೆ 16 ಹಳ್ಳಿ, 10 ಹಳ್ಳಿ, 24 ಹಳ್ಳಿಗಳನ್ನು ಹಂಚಿಕೊಡ್ತಾಯಿದ್ರು ದೇಶಮುಖರಿಗೆ. ಅವರು ಈ ಬೆಳೆಯುವ ರೈತರ ಒಂದಿಷ್ಟು ಟ್ಯಾಕ್ಸ್ಗಳನ್ನು ಕಲೆಕ್ಟ್ ಮಾಡಿ ಕೇಂದ್ರ ಆಡಳಿತೆಗೆ ಒಪ್ಪಿಸುವಂಥದ್ದು ದೇಶಮುಖರವರ ಕೆಲಸ. ತನಗೆ ಒಪ್ಪಿಸಿದಂಥ ಆ ಪ್ರದೇಶವನ್ನು, ಜಮೀನುಗಳನ್ನು ಎಷ್ಟು ಈ ವರ್ಷ ಬೆಳೆ ಬಂತು, ಅದಕ್ಕೆ ಎಷ್ಟು ತೆರಿಗೆಯನ್ನು ಸಂಗ್ರಹ ಮಾಡಬೇಕು ಅನ್ನೋದು ಈ ದೇಶಮುಖ್ ಅವರ ಕೆಲಸ ಆಗಿರುತ್ತೆ. ದೇಸಾಯಿ ಅವ್ರದ್ದು ಏನು ಕೆಲಸ ಅಂದರೆ, ದೇಶಮುಖ್ ಅವರು ಏನು ಆ ಪ್ರದೇಶದ ತೆರಿಗೆಯನ್ನು ಅಂದರೆ ಟ್ಯಾಕ್ಸ್ಗಳನ್ನು ಸಂಗ್ರಹ ಮಾಡಿರ್ತಾರೆ, ಅದರ ಲೆಕ್ಕಪತ್ರಗಳನ್ನು, ದಾಖಲೆಗಳನ್ನು ಬರೆಯುವಂಥ ಕೆಲಸವೇ ಈ ದೇಸಾಯಿ ಅವರಿಗೆ. ಅಂದರೆ ಅದರದ್ದು ಎಷ್ಟು ತೆರಿಗೆ ಸಂಗ್ರಹ ಆಯಿತು, ಯಾವ ಊರದಿಂದ ಯಾವ ಗ್ರಾಮದಿಂದ ಎಷ್ಟು ತೆರಿಗೆ ಬಂತು, ಯಾವ ಬೆಳೆಗೆ ಎಷ್ಟು ಮಾಡಿತು ಅನ್ನೋದು ಪೂರ್ಣವಾದ ಮಾಹಿತಿಯನ್ನು ಲೇಖನಿ ಮೂಲಕ, ದಾಖಲೆ ಮೂಲಕ ಬರೆದಿಡುವುದು ಕೆಲಸವೇ ದೇಸಾಯಿ ಅವರದ ಜವಾಬ್ದಾರಿಯಾಗಿತ್ತು. ಮುಂದೆ ಯಾರು ಬರ್ತಾರಂದರೆ ಪಾಟೀಲ್ ಅಂತ ಕರಿತೀವಿ, ಪೊಲೀಸ್ ಪಾಟೀಲ್. ಅಂದರೆ ಒಂದು ಗ್ರಾಮದ ಇವರು ನಾಲ್ಕನೇ ಅವಿಭಾಜ್ಯ ಅಂಗ ಅವರು. ಅಂದರೆ ಆ ಗ್ರಾಮಕ್ಕೆ ಸೀಮಿತ ಇವರು. ದೇಶಮುಖರು 20 ಹಳ್ಳಿಗೆ, 10 ಹಳ್ಳಿಗೆ, 22 ಹಳ್ಳಿಗೆ ಹಿಂಗೆ ಹಂಚಿಕೊಟ್ಟಂಥ ಎಲ್ಲ ಹಳ್ಳಿಗೆ ಇವರು ತೆರಿಗೆ ಸಂಗ್ರಹಕರಾಗಿದ್ದರೆ, ಪಾಟೀಲ್ ಅನ್ನೋರು ಅಂದರೆ ಊರಿನ ಪ್ರಮುಖರು, ಮುಖಂಡರು, ಮುಖ್ಯಸ್ಥರಾಗಿರ್ತಾರೆ. ಆ ಊರಿನ ನ್ಯಾಯಗಳು ಇರಲಿ ಅಥವಾ ವ್ಯಾಜ್ಯಗಳಿರಲಿ ಅಥವಾ ಯಾರೇ ಹೊರಗಿನಿಂದ ಬಂದಂಥ ವ್ಯಕ್ತಿಗಳಿರಲಿ, ಅವರ ಮೇಲೆ ನಿಗಾ ಇಡುವಂಥ ಕೆಲಸ ಪಾಟೀಲ್ ಅವರದಾಗಿರುತ್ತೆ, ಪೊಲೀಸ್ ಪಾಟೀಲ್ ಅವರದಾಗಿರುತ್ತೆ. ಒಂದು ಥರ ಪೊಲೀಸ್ ಅಧಿಕಾರಿಯಾಗಿ ಆ ಗ್ರಾಮವನ್ನು ಮುನ್ನಡೆಸ್ಕೊಂಡು ಹೋಗುವಂಥದ್ದು ಈ ಪಾಟೀಲ್ ಮತ್ತು ಪೊಲೀಸ್ ಪಾಟೀಲ್ ಅವರ ಜವಾಬ್ದಾರಿಯಾಗಿರುತ್ತೆ. ಅವರ ಒಂದು ವಾಡೆ ಅಂತ ಕರಿತೀವಿ ನಾವು. ವಾಡೆದಲ್ಲಿ ಒಂದು ಪೊಲೀಸ್ ಗೃಹವನ್ನು ನಿರ್ಮಾಣ ಮಾಡಬೇಕಾಗತ್ತೆ, ಒಂದು ಕೊಠಡಿಯನ್ನು. ಏನಾದರೂ ದರೋಡೆ ಮಾಡಿದರೆ, ಕಳ್ಳತನ ಮಾಡಿದರೆ, ಸಂಶಯಾಸ್ಪದ ವ್ಯಕ್ತಿಗಳು ಊರಲ್ಲಿ ಬಂದಿದ್ದರೆ ಅವರನ್ನು ಕೂಡಿ ಹಾಕ್ತಾರೆ. ಹಾಕುವಂಥ ಒಂದು ಅವರ ವಾಡೆಗಳಲ್ಲಿ ಮಾಡ್ಕೊಂಡಿರ್ತಾರೆ. ಅಲ್ಲಿ ಕೂಡ ಅವರು ನ್ಯಾಯಗಳನ್ನು, ಊರಿನ ನ್ಯಾಯಗಳನ್ನು ಮಾಡಿ ತೀರ್ಮಾನ ಕೊಡುವಂಥದ್ದು ಅವರಿಗೆ ಅಧಿಕಾರ ಇರುತ್ತೆ. ಹೊರಗಿನ ಬಂದಂಥ ಅನುಮಾನಾಸ್ಪದ ವ್ಯಕ್ತಿಗಳನ್ನು ಬಗೆಹರಿದಾಗ ಅವರನ್ನು ಕೂಡ ಹೋದು ಪೊಲೀಸ್ ಅವರು ಮುಂದೆ ದೇಶಮುಖ್ ಅವರಿಗೆ, ದೇಸಾಯಿ ಅವರಿಗೆ ತಿಳಿಸಿ ಅಲ್ಲಿಂದ ಅವರು ಕೇಂದ್ರ ಸ್ಥಾನ ಯಾವುದು ಬಿಜಾಪುರ ಇರ್ಬೋದು, ಯಾವುದು ಸ್ಥಾನ ಇರುತ್ತೆ ರಾಜ್ಯದ ಒಂದು ಆ ಸುಲ್ತಾನರ ರಾಜ್ಯರ ಆಡಳಿತೆಗೆ ಒಪ್ಪಿಸುವಂಥ ಕೆಲಸ ಪೊಲೀಸ್ ಪಾಟೀಲ್ ಅವ್ರದ್ದಿರುತ್ತೆ. ಸರ್ದಾರರು ಬರ್ತಾರೆ. ಈಗ ಯುದ್ಧದ ನೀತಿಗಳು ಸ್ಟಾರ್ಟ್ ಆಯಿತು. ಸರ್ದಾರ್ನಿಗೆ 1000 ಕುದುರೆಗಳ ಅಶ್ವಮೇಧದ ಮುಖಂಡತ್ವ, ಗಜಪಡೆಯ ಮುಖ್ಯಸ್ಥರಾಗಿರ್ತಾರೆ. ಯುದ್ಧದ ಮತ್ತು ದಂಡಯಾತ್ರೆಯ ಮುಖ್ಯಸ್ಥವನ್ನು ವಹಿಸ್ತಾರೆ. ಇವರಿಗೆ ಸರ್ದಾರ್ ಅಂತೇಳಿ ಬಿರುದಿರುತ್ತೆ, ಜವಾಬ್ದಾರಿ ಇರುತ್ತೆ, ಅಧಿಕಾರ ಇರುತ್ತೆ. ಯಾವುದೇ ಒಂದು ಯುದ್ಧಗಳನ್ನು ನಡಿಬೇಕಾದ್ರೆ ಈ ಸರ್ದಾರರಿದ್ದಾಗಲೇ ಮುಂದೆ ಇರ್ತಾರೆ. ಒಂದು ಇಬ್ಬರು ಸರ್ದಾರರು ಇರ್ತಾರೆ. ಹೀಗಾಗಿ ಆ ಸರ್ದಾರಿಗೆ ಒಂದಿಷ್ಟು ಅಧಿಕಾರ, ಒಂದಿಷ್ಟು ಸವಲತ್ತುಗಳು ಇರುತ್ತೆ. ಎಷ್ಟು ಕುದುರೆಗಳಿರಬೇಕು, ಎಷ್ಟು ಆನೆ ಇರಬೇಕು, ಇವರು ಏನೇನು ಬಳಸ್ಕೋಬೇಕು, ಇವ್ರಿಗೇನು ಸೌಲಭ್ಯಗಳು ಅನ್ನೋದು ಎಲ್ಲವೂ ದಾಖಲೆಯನ್ನು ಬರ್ತಾರೆ. ದಸ್ತೂರಿ ಅಂಥೇಳಿ ಬರುತ್ತೆ, ಮುಂದೆ ಹೇಳ್ತೀನಿ. ಪಾಳೆಗಾರರು ಯಾರು? ಪಾಳೆಗಾರರು ಅಂದರೆ ರಾಜರಲ್ಲ ಕರಿತೀವಿ. ಹವಾಲ್ದಾರ್ ಅಂದರೆ ಆ ಕೋಟೆಯ ಜವಾಬ್ದಾರಿ ಇವನಿಗಿರುತ್ತೆ, ಕೋಟೆಯ ಕೀಲಿ ಕೈ ಇವನ ಕೈಯಲ್ಲಿರುತ್ತೆ. ಇನ್ನೊಂದು ನಾವು ಹೇಳಿದಿವಲ್ಲ ಆಗಲೇ, ಕೋತ್ವಾಲ್ ಅಂತೇಳಿ, ಕೋಟೆ ಕಾಯುವವರಿಗೆ ಕೋತ್ವಾಲ, ಅವರ ಕೈಯಲ್ಲಿ ಈ ಜವಾಬ್ದಾರಿ ಇರುತ್ತೆ. ಎಷ್ಟು ಗಂಟೆಗೆ ನಾವು ಬಾಗಿಲು ತೆಗಿಬೇಕು, ಎಷ್ಟು ಗಂಟೆಗೆ ಮುಚ್ಚಬೇಕು ಅನ್ನೋದು ಇವರ ಜವಾಬ್ದಾರಿಯಲ್ಲಿ ಹವಾಲ್ದಾರ್ ಮತ್ತು ಕೋತ್ವಾಲಂದು ಇರುತ್ತೆ. ಯಾರನ್ನ ಪಾಳಿಯಲ್ಲಿ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ ಎಲ್ಲ ನಿಗಾ ವಹಿಸೋದು ಪಾಳೆಗಾರರ ಕೆಲಸ ಆಗಿರುತ್ತೆ. ಕೀಲಿದಾರ್ ಅಂತ ಬರ್ತಾರೆ. ಕೀಲಿದಾರ್ ಅಂದರೆ ಕೀಲಿ ಕೈ ಇರುವಂಥವ್ರು ಕೀಲಿದಾರ್ ಅಂತಾರೆ. ಅವ್ರಿಗೆ ಕೂಡ ಹವಾಲ್ದಾರ್ ಅಂತ ಕರೀತಾರೆ. ದರ್ವಾನ್, ದರ್ವಾನ್ ಅಂದರೆ ಪ್ರವೇಶ ದ್ವಾರ, ಕೋಟೆಯ ಪ್ರವೇಶ ದ್ವಾರವನ್ನು ಕಾಯುವವರಿಗೆ, ಹೊರಗೆ ಮತ್ತು ಒಳಗಡೆ ಕಾಯುವವರಿಗೆ ದರ್ವಾನ್ ಅಂತ ಕರೀತಾರೆ. ಮುಖ್ಯ ಎದುರಿಗೆ ಎಂಟ್ರೆನ್ಸ್ಗೆ ಕಾಣುವವರೇ ದರ್ವಾನ್ ಅನ್ನುವಂಥ ಆ ಪದವಿ ಇರುವಂಥ ವ್ಯಕ್ತಿನೇ ಕಾಯಬೇಕು. ಪಟ್ಟಾವಲಿದಾರ್ ಅಂದರೆ ಕೋಟೆಯ ಒಂದು ಮುಖ್ಯ ಎಂಟ್ರೆನ್ಸ್ ಆದಮೇಲೆ ಪಕ್ಕದಲ್ಲಿರುವಂಥ ಕೋಟೆಗಳನ್ನು, ಪಕ್ಕದಲ್ಲಿರುವಂಥ ಆಗುಹೋಗುಗಳನ್ನು ನೋಡಿಕೊಳ್ಳುವವರೇ ಪಟ್ಟಾಲಿ ವಾರ್ದಾರ್ ಅಂಥೇಳಿ. ರಕ್ಷಕ ಅಂತ ಅಂದರೆ, ರಕ್ಷಕ ಅಂದರೆ ಪ್ರೊಟೆಕ್ಟರ್ ಅಂತೇಳಿ ಕರಿತೀವಿ. ಕೋಟೆಯ ಒಂದು ಮುಖ್ಯ ಮೇನ್ ಪ್ಲೇಸ್ಗಳನ್ನು ಅವ್ರು ಕಾಯ್ತಾ ಇರ್ತಾರೆ ಗೌಪ್ಯವಾಗಿ, ಅವರಿಗೆ ರಕ್ಷಕ ಅಂತ ಕರೀತಾರೆ. ಮಶಾಲು, ಮಶಾಲು ಅಂದರೆ ಟಾರ್ಚ್ಗಳ ಮುಖಾಂತರ ಸಿಗ್ನಲನ್ನು ಕೊಡುವಂಥವ್ರು. ಮಶಾಲ್ ಅಂದರೆ ಟಾರ್ಚ್ ಅಂದರೆ ನಾವು ಬೆಳಕು ಅಂತ ನಾವು ಕರಿತೀವಿ. ಆಗೆಲ್ಲ ಕಂದೀಲುಗಳಿದ್ದು ದಿವಟಿಗೆ ಪಂಜುಗಳು ಅಂತ ಕರಿತೀವಿ. ಅದ್ರ ಮೂಲಕ ಸಿಗ್ನಲ್ಗಳನ್ನು ಕಳಿಸೋರೇ ಮಶಾಲು ಅಂತ ಕರಿತಿದ್ರು. ಅವರು ಕೆಲವೊಂದಿಷ್ಟು ಸಿಂಬಾಲ್ಗಳಿದ್ದು ಯಾವ ಥರ ತೋರಿಸಿದರೆ ಅದನ್ನು ಕೋಟೆ ಗೋಡೆಯ ಒಂದಿಷ್ಟು ಕಮಾಂಡಿಂಗ್ ಅಂತ ಕರಿತೀವಿ. ಚಿಹ್ನೆಗಳ ಒಂದು ಸಂಕೇತ ಮೂಲಕ ಅವರು ಕೋಟೆ ಒಳಗೆ ಎಲ್ಲ ಕಳಿಸ್ತಾಯಿದ್ರು. ಆಯಾ ದೂರ ಇರುವಂಥ ಯಾರಿಗೆ ತಲುಪಿಸಬೇಕಾಗಿತ್ತು ಆ ಮಾಹಿತಿಯನ್ನು ತಲುಪಿಸಲಿಕ್ಕೆ ಆ ಪಂಜುಗಳ ಮೂಲಕ, ದಿವಟಿಯ ಮೂಲಕ, ಕಂದೀಲುಗಳ ಮೂಲಕ, ಟಾರ್ಚ್ ಮೂಲಕ ಸಂದೇಶಗಳನ್ನು ರವಾನೆ ಮಾಡ್ತಾಯಿದ್ರು. ಯಾಕಂದರೆ ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ ಆ ಟೈಮ್ದಲ್ಲಿ ದೂರದ, ಯಾಕಂದರೆ ಯಾವುದು ಟೆಲಿಫೋನ್ ಇರಲಿಲ್ಲ, ಫೋನ್ ರಿಸೀವರ್ ಇರಲಿಲ್ಲ. ಅವೆಲ್ಲ ಸಿಗ್ನಲ್ಗಳ ಅಂದರೆ ಕಮಾಂಡಿಂಗ್ ಅಂತ ಕರಿತೀವಿ. ಸಂಕೇತಗಳ ಮೂಲಕ ಒಂದು ಕಳಿಸುವಂಥದ್ದು ಅಂದಿನ ವ್ಯವಸ್ಥೆ ಆಗಿತ್ತು. ಕೋಟೆಯ ಮೇಲ್ಗಡೆ ಬರುವಂಥ ಕಾವಲುಗಾರರ ಹೆಸರುಗಳೇನು? ಅವರ ಅಂದರೆ ಬುರ್ಜ್ ಅಂದರೆ ಒಂದು ಕೋಟೆಯ ಒಂದು ಮೇಲ ಭಾಗದ ಬುರ್ಜ್ ಅಂತ ಕರಿತೀವಿ, ಒಂದು ಎತ್ತರವಾಗಿ ನಿಂತ್ಕೊಂಡದ್ದು ಬುರ್ಜ್ ಪಾಲ್ ಅಂದ್ರೆ ಬುರ್ಜವನ್ನು ಕಾಯುವಂಥ ಅವನ ಕಾರ್ಯ ಇರುತ್ತೆ. ಅಂದರೆ ಆ ಮೆಟ್ಟಲ್ ಏನಿರುತ್ತೆ, ಮೇನ್ ಮೆಟ್ಟಲ್ಗಳನ್ನು ಅಂದರೆ ಸ್ಟೆಪ್ಗಳನ್ನು ಕಾಯುವಂಥ ಕೆಲಸ ಬುರ್ಜ್ ಪಾಲ್ ಅಂದಿರುತ್ತೆ. ಮೇನ್ ಮೆಟ್ಟಲ್ಗಳನ್ನು ಯಾರು ಕೋಟೆಯನ್ನು ಮೇಲ ಅಂದರೆ ಸ್ಟೆಪ್ಪನ್ನು ಏರ್ತಾರೆ, ಅಲ್ಲಿ ಕಾವಲ ನಿಂತ್ಕೊಂಡಿರ್ತಾನೆ ಮಹಾಪಾಳೆಗಾರ. ಅವನ ಕೆಲಸ ಅದು, ಅದನ್ನಷ್ಟೇ ಕಾಯಬೇಕು ಅವನು. ಆಮೇಲೆ ಬರೋದು ನೋಡ್ರಿ ತುರ್ಕಾಸ್ ಅಂದರೆ, ತುರ್ಕರ್ ಅಂದರೆ ಕೆಲವೊಂದು ಬೇರೆ ಪದ ಅರ್ಥಗಳನ್ನು ಉಪಯೋಗಿಸ್ತಾರೆ. ತುರ್ಕಾಸ್ ಅಂದರೆ ಬೇರೆನದೇ. ದುರ್ಗದ ಮೇಲೆ ಆ ಕಿಂಡಿಯಲ್ಲಿ ಮೇಲೆ ಇರುತ್ತಲ್ಲ, ಅಲ್ಲಿ ಬಾಣ ಬಿಡೋರಿಗೆ ತುರ್ಕಾಸ್ ಅಂತ ಕರೀತಾರೆ. ಹೀಗಾಗಿ ನೋಡಿ ಎಷ್ಟು ಅರ್ಥಗರ್ಭಿತವಾದ ಪದಗಳನ್ನು ಹುಡುಕಿಕೊಂಡು ನಿಮಗಾಗಿ ಬಂದಿದ್ದೀನಿ. ಮಶಾಲ್ದಾರ್. ಮಶಾಲ್ದಾರ್ ಅಂದ್ರೆ ಇದು ಅದೇ ಹೇಳಿದಲ್ಲ, ದಿವಟಿಯ ಮೂಲಕ, ಕಂದಿಲ ಮೂಲಕ, ಒಂದಿಷ್ಟು ಬೆಳಕಿನ ಮೂಲಕ ಸಿಗ್ನಲ್ಸ್ಗಳನ್ನು ಕಳಿಸ್ತಾರೆ. ಯಾರಿಗೆ? ಹವಾಲ್ದಾರಿಗೆ. ಮೇನ್ ಯಾರು ನಿಂತಿರ್ತಾರೆ ದ್ವಾರಪಾಲಕರಿಗೆ, ಅವರಿಗೆ ಹವಾಲ್ದಾರ ಅಂತ ಕರಿತೀವಲ್ಲ, ಕೀಲಿದಾರ, ಮತ್ತು ನಮ್ಮ ಯಾರು ಕೋತ್ವಾಲರಿಗೆ ಸಿಗ್ನಲ್ಸ್ಗಳನ್ನು ಕಳಿಸ್ತಾರೆ. ಹಾಗಾಗಿ ಕಮಾಂಡಿಂಗ್ಗಳನ್ನು ಕಳಿಸ್ತಾರೆ. ಯಾರು? ಮಸಾಲ್ದಾರ. ಒಂದಿಷ್ಟು ಬೆಳಕಿನ ಅವರವ್ರ ಸಿಗ್ನಲ್ ಈಗ ಗೊತ್ತಿಲ್ಲ, ಯಾವ ಥರ ಮಾಡ್ತಾಯಿದ್ರು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಇದನ್ನ ಹೇಳ್ತಾ ಬಂದಿದ್ದೀನಿ, ಏನೇ ಕೆಲಸ ಇರ್ತಿತ್ತು ಅವಾಗ ಅನ್ನೋದು. ಇನ್ನು ಬರೋದೇ ಗೊಂಬೆ ನಾಯಕ. ಏನ್ರಿ ಗೊಂಬೆ ನಾಯಕ ಅಂದ್ರೆ ಹೆಸರು ಚೆನ್ನಾಗಿದೆಯಲ್ಲ, ಹಾಗಾಗಿ ಅಂದರೆ ಕೋಟೆ ಪೂರ್ಣ ಸುತ್ತಳತೆಯಲ್ಲಿ ಮೇಲೆ ಮತ್ತೊಂದು ಕೋಣೆಗಳಿರ್ತವೆ ಮೇಲೆ ಕಟ್ಟಡ ಆದಮೇಲೆ. ಅಲ್ಲಿ ಇವನು ಮೌನವಾಗಿ ಒಂದಿಷ್ಟು ಯಾವುದು ಸೈಲೆಂಟಾಗಿ ಅದನ್ನು ವೀಕ್ಷಣೆ ಮಾಡುವಂಥವನು ಇವನು. ಆ ಗಸ್ತು ತಿರುಗುವಂಥದ್ದು ಆ ಕೋಟೆ ಗೋಡೆ ಮೇಲೆ ಮತ್ತೆ ಕೊಠಡಿಗಳು ಅಂದರೆ ಅಪಾರ್ಟ್ಮೆಂಟ್ ಹೇಗಿರುತ್ತೆ, ನಾಲ್ಕು ಕಡೆ ದಿಕ್ಕಿನಲ್ಲಿರುತ್ತೆ. ಅಲ್ಲಿ ಇವನು ಎಲ್ಲ ಕಡೆ ನೋಡುತ್ತಾ ಗಸ್ತು ತಿರುಗುವಂಥ ಕೆಲಸ ಗೊಂಬೆ ನಾಯಕನಿಗೆ ಒಪ್ಪಿಸಿರ್ತಾರೆ. ಅವನಿಗೆ ಗೊಂಬೆ ನಾಯಕ ಅಂತ ಕರಿತಾ ಇದ್ದರು ಅವಾಗ. ನಿಘಾಹ ಖಾನ್, ನಿಘಾ ಅಂದರೆ ನಿಗಾ ಇಡುವುದು. ಏನು ನಿಗಾ ಇಡ್ತಿದ್ದಂದರೆ ದೂರದ ಪ್ರದೇಶದ ದೂರದಿಂದ ಬರುವಂಥ ಯಾರಾದರೂ ಚಲನವಲನಗಳನ್ನು ಮೈಕ್ರೋಸ್ಕೋಪ್ ಮತ್ತು ದುರ್ಬೀನ್ಗಳ ಮೂಲಕ, ಬೈನಾಕ್ಯುಲರ್ ಮೂಲಕ ನೋಡಿ ವೀಕ್ಷಣೆ ಮಾಡುವನೇ ಅವನಿಗೆ ನಿಘಾ ಖಾನ್ ಅಂತಿರ್ತಿದ್ರು. ಯುದ್ಧದ ನೀತಿಗಳು ಸ್ಟಾರ್ಟ್ ಆಯಿತು. ಒಬ್ಬ ರಾಜನಿಗೆ ಇಷ್ಟೆಲ್ಲ ಕೋಟೆ ಕಾವಲಾಯಿತು, ಎಲ್ಲವಾಯಿತು. ಇನ್ನು ಯುದ್ಧಕ್ಕೆ ಹೊರಡಬೇಕಾದ್ರೆ ಏನೇನೋ ಪರಿಸ್ಥಿತಿ ಇತ್ತು, ಏನೋ ಸಿದ್ಧತೆ ಮಾಡ್ತಾಯಿದ್ರು, ಯಾರ್ಯಾರಿಗೆ ಪೋಸ್ಟ್ಗಳು ಇರ್ತಾಯಿದ್ದು ಅನ್ನೋದು ಈಗ ತಿಳ್ಕೊಂಡ. ಬಿಟ್ ಓ ಬಿಗರ್ ಅಂದರೆ ಒತ್ತೆಯಾಳಗಳು. ಬಿಟ್ ಓ ಬಗರ್ ಅಂದರೆ ಒತ್ತೆಯಾಳೆಗಳು. ಅಂದರೆ ಸಂಶಯಾಸ್ಪದ ವ್ಯಕ್ತಿಗಳು ಯಾರಾದರೂ ಕೋಟೆ ಒಳಗೆ ಪ್ರವೇಶ ಮಾಡಿದಂಥವರು, ಅಥವಾ ಯುದ್ಧದಲ್ಲಿ ಸಿಕ್ಕವರು, ಸೆರೆಯಾಳದವರು, ಗುಪ್ತ ದಳದಿಂದ ಬಂದವರು, ಏನೋ ಮಾಹಿತಿ ಕೊಡೋದ ಜನ ಇದ್ದರೆ ಅವ್ರನ್ನ ಒತ್ತೆ ಆಳಾಗಿ ಇಟ್ಕೊತಿದ್ರು. ಅವ್ರಿಗೆ ಏನು ಮಾಡ್ತಾಯಿದ್ರು ಅಂದರೆ ಕೆರೆ ಕಾವಲುಗಳನ್ನು ಕಟ್ಟಡ ನಿರ್ಮಾಣಕ್ಕೆ ಇವ್ರನ್ನ ಕೆಲಸಕ್ಕೆ ಇಟ್ಕೋತಿದ್ರು. ಕೆಲಸ ಮುಗಿದ ಮೇಲೆ ಮತ್ತೆ ಬಂದಿಖಾನೆಗೆ ತಂದಿಡುವುದೇ ಇವ್ರ ಕೆಲಸ. ಅವ್ರಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಿಲ್ಲ. ಅವ್ರನ್ನ ಕೆಲಸಕ್ಕೆ ಬಳಸ್ಕೋದು, ಅವ್ರಿಗೆ ಊಟ ಹಾಕೋದು, ಮತ್ತೆ ಬಂದಿಖಾನೆಯಲ್ಲಿ ತಂದಿಡೋದು, ಒತ್ತೆ ಆಳಾಗಿ ಇಟ್ಕೋತಾ ಇದ್ರು. ಇವರು ಈ ಫೀಲಿ ಅಂದರೆ ಆನೆಗಳಿಗೆ ಒಂದಿಷ್ಟು ಖರ್ಚು ವೆಚ್ಚಗಳಿರುತ್ತೆ. ಮೇವು ತರ್ಬೋದು ಇರ್ಬೋದು, ಯಾರು ತಂದು ಕೊಟ್ಟರೆ ಅದ್ರ ಮೇಲೆ ಏನಾದರೂ ಖರ್ಚು ವೆಚ್ಚ ಆಗ್ತಾಯಿದ್ರೆ ಅದ್ರ ಮೇಲೆ ಟ್ಯಾಕ್ಸ್ಗಳನ್ನು ಹಾಕ್ತಾಯಿದ್ರು. ಅದಕ್ಕೆ ಸಂಗ್ರಹ ಮಾಡೋದಕ್ಕೆ ಜೂರು ಈ ಫಿಲ್ ಅಂತ, ಫಿಲಿ ಅಂತ, ಪಿಲಿ ಅಂತ ಕರೀತಾರೆ. ಜಂಗ್ ಟನ್ ಅಂದ್ರೆ ಯುದ್ಧದ ಸಮಯದಲ್ಲಿ ಏನಾದರೂ ಖರ್ಚು ವೆಚ್ಚ ಆಗ್ಬೋದು ಅಥವಾ ನಷ್ಟ ಆಗಿದ್ದರೆ ಅದನ್ನು ಭರಿಸಲಿಕ್ಕೆ ಮುಂಚಿತವಾಗಿ ಮತ್ತು ಆದ ನಂತರ ಕೂಡ ಜಂಗ್ ಟನ್ ಅನ್ನುವಂಥ ಒಂದು ಮಾದರಿಯಲ್ಲಿ ಟ್ಯಾಕ್ಸ್ಗಳನ್ನು ಕಲೆಕ್ಟ್ ಮಾಡ್ತಾಯಿದ್ರು. ಹೆಚ್ಚುವರಿಯಾಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ದು ಎಲ್ಲ. ಈಗ ಆಗಲೇ ಹೇಳಿದೆ ನಾನು, ದೇಶ್ಮುಖ್ ಮತ್ತು ದೇಸಾಯಿ ಅವರಿಂದ ಬರೆದು ಇದು ನಾರ್ಮಲ್ ವರ್ಷವಿಡೀ ನಡೆಯುವಂಥದ್ದು. ಯುದ್ಧದ ಸಮಯದಲ್ಲಿ ಹೆಚ್ಚಿನ ಟ್ಯಾಕ್ಸ್ಗಳನ್ನು ಹಾಕ್ತಾಯಿದ್ರು ಜಂಗ್ ಟನ್ ಅನ್ನುವ ಮಾದರಿಯಲ್ಲಿ. ಪಟ್ಟಿ ಅಂತ ಕರಿತೀವಿ, ಏನೋ ಗಣಪತಿ ಪಟ್ಟಿ, ಆ ಪಟ್ಟಿ, ಈ ಪಟ್ಟಿ ಅಂತ ನಾವು ಕರಿತೀವಲ್ಲ ಹಳ್ಳಿ ಭಾಷೆಯಲ್ಲಿ. ಪಟ್ಟಿ ಅಂದರೆ ಮೊಹಿಮ್ ಪಟ್ಟಿ ಅಂದರೆ ಈ ದಂಡಯಾತ್ರೆ ಹೋಗುವಾಗ ಖರ್ಚು ವೆಚ್ಚ ಆಗುತ್ತೆ. ಏನಾದ್ರು ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಹಣ್ಣು ಹಂಪಲುಗಳ ವ್ಯವಸ್ಥೆ ಇರ್ಬೋದು, ಏನಾದರೂ ಕೊಂಡ್ಕೊಳ್ಬೇಕಾಗಿರ್ತದೆ. ದಂಡಯಾತ್ರೆ ಹೋಗುವಾಗ ಕಾಲ್ನಡಿಗೆಯಲ್ಲಿ ಹೋಗ್ಬೇಕಾಗತ್ತೆ, ಮೇವು ತಂದು ಕೊಡೋರು, ಮತ್ತು ಏನಾದರೂ ಖರ್ಚು ವೆಚ್ಚಗಳು ಎಕ್ಸ್ಟ್ರಾ ಬೇಕಾಗತ್ತೆ, ಅದಕ್ಕೆ ಟ್ಯಾಕ್ಸ್ಗಳನ್ನು ಹಾಕೋತಾ ಹಾಕೋತಾ ಹೋಗ್ತಾಯಿದ್ರು. ಹೀಗಾಗಿ ಮೊಹಿಮ್ ಪಟ್ಟಿ ಅಂತೇಳಿ ಅದಕ್ಕೆ ಕರಿತಾಯಿದ್ರು. ನೌ ಸಿಲ್ ಬೆಲ್ ಅಂತ ಅಂದರೆ ಏನು, ಈ ಪಿರಂಗಿಗಳನ್ನು ಎಳೆಯುವಂಥ ಹೋರಿಗಳನ್ನು ಬಳಸ್ತಾಯಿದ್ರು ನೋಡಿ, ಇಲ್ಲಿ ಉಲ್ಲೇಖ ಮಾಡಿದ್ದಾರೆ ಅವರು. ಅದರಲ್ಲಿ ಆದಿಲ್ ಶಹಾನ ಜೀವನ ಒಂದಿಷ್ಟು ಆಡಳಿತ ಚರಿತ್ರೆಯಲ್ಲಿ ಬರುತ್ತೆ. ನೌಸಿಲ್ ಬೆಲ್ ಅಂದರೆ ಏನಪ್ಪ ಇದು ಅಂದರೆ ಪಿರಂಗಿಗಳನ್ನು ಎಳಲಿಕ್ಕೆ ಹೋರಿಗಳನ್ನು ಬಳಸ್ತಾಯಿದ್ರು. ಹೋರಿಗಳನ್ನು ಕೊಂಡ್ಕೊಳ್ಳಿಕ್ಕೆ ಅಥವಾ ಅದಕ್ಕೆ ಮೇವಿನ ಏನಾದರೂ ಕೊರತೆ ಆದಾಗ ಖರ್ಚು ವೆಚ್ಚ ಆಗತ್ತೆ, ಅದರ ಮೇಲೆ ಏನು ಮಾಡ್ತಿದ್ರು, ಜನರ ಮೇಲೆ ಅದನ್ನು ತೆರಿಗೆಯನ್ನು ಹೆಚ್ಚುವರಿಯಾಗಿ ವಸೂಲು ಮಾಡಿ ಹೋರಿಗಳನ್ನು ಸಂಗ್ರಹ ಮಾಡ್ತಾಯಿದ್ರು. ಅದಕ್ಕೆ ನೌಸಿಲ್ ಬೆಲ್ ಅಂತೇಳಿ ಹೆಸರಿಟ್ಟಿದ್ರು. ಸಂಘ ಈ ಸಂಗೂತಿ ಅಂದರೆ ಈ ದನಕರುಗಳ ಮೇಲೆ ಟ್ಯಾಕ್ಸ್ ಹಾಕ್ತಾಯಿದ್ರು. ಹೊರಗಿನಿಂದ ಬಂದಂಥ, ರಾಜ್ಯದಿಂದ ಬಂದಂಥ ಎತ್ತು, ಆಡು, ಕುರಿ ಏನೇ ಇರಲಿ ಮಾರಾಟಕ್ಕೆ ಬರ್ತಾಯಿದ್ರೆ ಅಥವಾ ಕಾಯಿ ಪಲ್ಯ ತರಕಾರಿ ಮಾರ್ತಾಯಿದ್ರೆ ಅದರ ಮೇಲೆ ಟ್ಯಾಕ್ಸ್ ಹಾಕುವಂಥದ್ದು ಸಂಗಿ ಸಂಗತಿ ಅಂಥೇಳಿ ಅದನ್ನು ಮಾಡ್ತಾಯಿದ್ರು. ಇನ್ನು ಮುಂದೆ ಬರೋದೇ ಆಶ್ನಾದಾರ್. ಆಶ್ನಾದಾರ್ ಅಂದರೆ ಈ ಕೋಟೆಯನ್ನು ಕಾಯುವಂಥ ಸೈನಿಕರು ಅಥವಾ ಜನರಲ್ ಅಂದರೆ ಸಾಮಾನ್ಯ ಸೈನಿಕರಿಗೆ, ಹೊರಗಡೆ ಇರುವಂಥ ಸೈನಿಕರು ಅಂದರೆ ಕೋಟೆಯ ಹೊರಗಡೆ ಮತ್ತು ಒಳಗಡೆ ಕಾವಲುಗಾರ ಮಾಡುವಂಥ ಎಲ್ಲ ಸೈನಿಕರಿಗೆ ಆಹಾರ ಭದ್ರತೆಯನ್ನು ಒದಗಿಸೋದು ಆಶ್ನಾದಾರ ಅನ್ನುವ ವ್ಯಕ್ತಿಗೆ ಮುಖ್ಯಸ್ಥೆ ಅಂದರೆ ವಹಿಸಿದ್ರು, ಜವಾಬ್ದಾರಿಯನ್ನು ವಹಿಸಿರ್ತಾರೆ. ಅವರು ಇದನ್ನೆಲ್ಲ ನೋಡ್ಕೋಬೇಕು, ಯಾವ ಸೈನಿಕನಿಗೆ ಆಹಾರ ಊಟದ ವ್ಯವಸ್ಥೆ ಸರಿಯಾಗಿ ಆಗಿದೆಯಲ್ಲೋ, ಹೊರಗಡೆ ಇರುವ ಸೈನಿಕನ ಕಾವಲುಗಾರರಿಗೆ ಊಟದ ವ್ಯವಸ್ಥೆ ಹೇಗಿದೆ ಅನ್ನೋದು ಇವನ ಜವಾಬ್ದಾರಿಯಾಗಿತ್ತು. ಅದನ್ನೆಲ್ಲ ನೋಡ್ಕುವಂಥದ್ದು ಆಶ್ನಾದಾರ್ ಅನ್ನೋ ಕೆಲಸ ಆಗಿತ್ತು. ಬಾವರ್ಷಿ ಅಂತ ಬರ್ತಾರೆ. ಬಾವರ್ಷಿಯವರಂದರೆ ಪ್ರಖ್ಯಾತ ಅಡುಗೆಕಾರರು, ಪಾಕಶಾಲಾ ವಿದ್ವಾಂಸರು, ಪ್ರವೀಣರಾಗಿರ್ತಾರೆ. ರಾಜರ ಮನೆತನದಲ್ಲಿ, ರಾಜ್ಯ ಒಂದು ದರ್ಬಾರಿನಲ್ಲಿ, ಹಾಗೆ ಹೊರಗಡೆ ಇರುವಂಥ ಪೈಲ್ವಾನರಿಗೆ, ಹಾಗೆ ರಾಜ್ಯದ ಕೊತ್ವಾಲರಿಗೆ, ಹಲವಾರು ಸೈನಿಕರಿಗೆ ಪೌಷ್ಟಿಕ ಆಹಾರವನ್ನು ಅಡುಗೆ ಮಾಡಿಕೊಡುವಂಥವ್ರಿಗೆ ಬಾವರ್ಷಿಗಳಂತ ಕರಿತಾಯಿದ್ರು. ನೋಡಿ ಎಂಥ ಪದಗಳಿವೆ. ಲಂಗರ್ ಪಾಳೆಗಾರ ಅಂದರೆ ಒಂದಿಷ್ಟು ಏನಾದರೂ ಆಹಾರ ಕೊರತೆ ಆಗ್ತಾಯಿದ್ರೆ, ಅಂದರೆ ರಾಜ್ಯ ಆಡಳಿತದಲ್ಲಿ ಯಾವುದೋ ಒಂದು ಗ್ರಾಮ ಇರ್ಬೋದು, ಆ ರಾಜ್ಯ ಆಡಳಿತದಲ್ಲಿ ಅಲ್ಲಿ ಏನಾದರೂ ಬರಗಾಲ ಬಿದ್ದರೆ ಅಥವಾ ಅಲ್ಲಿ ಏನಾದರೂ ಉಚಿತ ಅನ್ನಪ್ರಸಾದ ವ್ಯವಸ್ಥೆ, ಊಟದ ವ್ಯವಸ್ಥೆಯನ್ನು ಮಾಡೋದು ಲಂಗರ್ ಪಾಳೆಗಾರನ ಜವಾಬ್ದಾರಿಯಾಗಿತ್ತು. ಅವನೇ ಹೋಗಿ ಅದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡಿ ಬರಬೇಕು, ಮಾಡಬೇಕು ಅವನೇ. ರಸೋದ್ಗಾರ ಅಂದ್ರೆ ಆಹಾರ ಸಾಮಗ್ರಿಗಳನ್ನು ಸಂಗ್ರಹ ಮಾಡೋದು, ಅವನ ಬಳಿ ಇಟ್ಕೊಳ್ಳೋದು, ಮತ್ತು ಎಲ್ಲಿ ಯಾವ ಸ್ಥಳಕ್ಕೆ ಅದನ್ನು ಸಿಗ್ನಲ್ ಬರುತ್ತೆ, ಯಾರಿಗೆ ಕಳಿಸ್ಬೇಕು ಅನ್ನೋದು ಮಾಹಿತಿ ಬರುತ್ತೆ, ಅಲ್ಲಿ ಹೋದ ಪೂರೈಕೆ ಅದನ್ನು ಎಕ್ಸ್ಪೋರ್ಟ್ ಮಾಡೋದು ಅವನ ಕೆಲಸ ಅಷ್ಟೇ. ಗುದಾಮ್ದಾರ್, ಗೌಡಾನ್ ಅಂತ ಕರಿತಿಲ್ಲ, ಗೌಡ ಏನು ಸ್ಟೋರ್ ಕೀಪರ್ ಅಂದರೆ ಏನು ಯುದ್ಧದ ದಳ ಇರ್ತಾರೆ, ಆ ದಳದಕ್ಕೆ ಆಹಾರ ಸಂಗ್ರಹ ಮಾಡಿಡುವಂಥ ಕೆಲಸ ಇವಂದು. ನೋಡ್ರಿ, dhootha sameer MD. ಅಲ್ಲ, ದೂತ ಅಂದರೆ ಯಾರು? ದೂತ ಅಂದರೆ ಒಂದು ಅರ್ಥದಲ್ಲಿ ಇಲ್ಲಿನ ಮಾಹಿತಿಯನ್ನು ಮತ್ತೊಬ್ಬರಿಗೆ ತಲುಪಿಸೋದು ದೂತ ಅಂತ ಕರೀತಾರೆ. ಹೀಗಾಗಿ ಅದು ಅಲ್ಲ, ಇಲ್ಲಿ ದೂತ ಅಂದರೆ ಸುಲ್ತಾನರು ಎರಡನೇ ಆದಿಲ್ ಶಾ ಮಾಡಿದಂಥ ಈ ರಾಜ್ಯ ಆಡಳಿತದ ಒಳಗೆ ಬರುವಂಥ ಈ ದೂತ ಅಂದರೆ ಏನಂದರೆ ಭಾಳ ಇದು ಇದೆ. ಹೀಗಾಗಿ ತುರ್ತು ಅಂದರೆ ಎಮರ್ಜೆನ್ಸಿ ಟೈಮ್ನಲ್ಲಿ, ರಣರಂಗದಲ್ಲಿ ಯುದ್ಧದ ಟೈಮ್ನಲ್ಲಿ ಇವರು ಸಾಮಗ್ರಿಗಳನ್ನು ತಲುಪಿಸುವಂಥ ಮಹಾನ್ ಕಾರ್ಯವನ್ನು ಮಾಡ್ತಿದ್ರು ದೂತ. ಈ ದೂತನ ಕೆಲಸ ಏನಂದರೆ ಅಲ್ಲಿ ಯುದ್ಧದ ಬಾಣಗಳಿರ್ಬೋದು, ಬಿರುಸುಗಳಿರ್ಬೋದು, ಪಿರಂಗಿಗಳಿರ್ಬೋದು, ಮದ್ದುಗುಂಡುಗಳಿರ್ಬೋದು, ಏನೇ ಇರಲಿ ತುರ್ತು ಸಮಯದಲ್ಲಿ ಕರೆ ಬಂದಾಗ ಅಥವಾ ಸಿಗ್ನಲ್ಗಳು ಕಳಿಸ್ತಾ ಇರ್ತಾರೆ. ಹಾಗೆ ಅದನ್ನು ತಲುಪಿಸುವಂಥ ಕೆಲಸ ಯಾರ್ದರೆ ದೂತನದು ಮಾತ್ರ ಅಷ್ಟೇ. ಅವನದು ಕೆಲಸ ಅಷ್ಟೇ. ಯಾಕಂದರೆ ರಣರಂಗದಲ್ಲಿ ಏನೇನು ಕಡಿಮೆ ಬೀಳತ್ತೆ ಗೊತ್ತಾಗಲ್ಲ. ಯುದ್ಧ ನಡೆದಾಗ ಬಾಣಗಳು ಕಡಿಮೆ ಬೀಳ್ಬೋದು, ಮದ್ದುಗುಂಡುಗಳು ಕಮ್ಮಿ ಬೀಳ್ಬೋದು, ಸೈನಿಕರ ಕೊರತೆ ಆಗ್ಬೋದು. ಏನೇ ಕಡಿಮೆ ಆದರೆ ಪೂರೈಕೆ ಮಾಡುವಂಥ ಕೆಲಸ ತುರ್ತು ಪರಿಸ್ಥಿತಿಯಲ್ಲಿ ದೂತ ಅನ್ನುವ ವ್ಯಕ್ತಿ, ಆ ಜವಾಬ್ದಾರಿ ಇರೋನು ಅವನು ಬಂದು ಬರ್ತಾನೆ. ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಯಾರು ಏನು ಬರ್ತಾರೆ ಅನ್ನೋದು. ಕೈಮಾ ಬಾನ್. ಕೈಮಾ ಬಾನ್ ಅಂದರೆ ರಾಜರಿಗೆ, ರಾಜರ ಆಡಳಿತದಲ್ಲಿರುವಂಥ ಮಂತ್ರಿ ಮತ್ತು ಪ್ರಧಾನಮಂತ್ರಿ ಇವ್ರಿಗೇನೈತಿ ಬಿಡಾರವನ್ನು ಹೂಡುವಂಥ ಕೆಲಸ ಇವಂದಾಗಿರುತ್ತೆ. ಮುಂದೆ ಬರೋದೇ ಚಾದರೋಷ್. ಚಾದರೋಷ್ ಅಂದರೆ ಟೆಂಪ್ರರಿ ಟೆಂಟ್ಗಳನ್ನು ಹಾಕಿಕೊಡುವಂಥವ್ರು, ಮತ್ತು ಟೆಸ್ಟಿಂಗ್ ಅಂತ ಕರಿತೀವಿ. ಒಂದಿಷ್ಟು ಏನಾದರೂ ಆಯಾ ಪ್ರದೇಶ ನೋಡಿ ಟೆಂಪ್ರರಿ ಆಗಿ ಒಂದಿಷ್ಟು ಶಿಬಿರಗಳನ್ನು ಹಾಕಿಕೊಡೋರಿಗೆ ಚಾದರೋಸ್ ಅಂತ ಕರೀತಾರೆ. ಗಿರ್ ಬಸ್ತ್. ಗಿರ್ ಬಸ್ತ್ ಅಂದರೆ ಬಿಡಾರ ಅಂದರೆ ಈ ಟೆಂಟ್ಗಳನ್ನು ಹಾಕಿರ್ತಾರೆ ಯುದ್ಧದ ಸಮಯದಲ್ಲಿ. ಅದನ್ನು ಹಾಕೋದಷ್ಟಲ್ಲ, ಅದನ್ನು ಕಾವಲ ಮಾಡಬೇಕು ಇವನು. ಸರಿಯಾಗಿ ನಿಂತಿದೆ ಇಲ್ಲೋ, ಗಾಳಿಗೆ ಮಳೆಗೆ ಅಳಗಾಡ್ತವೋ ಅಥವಾ ಏನಾಗತ್ತೆ ಅನ್ನೋದು ಎಲ್ಲವನ್ನು ಅವನು ಅದನ್ನು ನಿಗಾ ವಹಿಸ್ಬೇಕು. ಯುದ್ಧಕ್ಕೆ ಹೋದಾಗ, ಆ ಬಿಡಾರಿಂದ ಹೊರಗಡೆ ಹೋದಾಗ ಇವನು ಕಾವಲ ಮಾಡ್ಕೋತಾ ಇರಬೇಕು. ಮನ್ಗಾರ್. ನಿಶಾ ಮನ್ಗಾರ್ ಅಂದರೆ ರಾತ್ರಿ ವೇಳೆ ಈ ಬಿಡಾರಗಳನ್ನು ಹೂಟಿರ್ತಾರೆ, ಟೆಂಟ್ಗಳನ್ನು ಹಾಕಿರ್ತಾರೆ. ಅದರ ಎಲ್ಲ ಉಸ್ತುವಾರಿಯನ್ನು ಇವನೇ ನೋಡಬೇಕು. ಏನೇನಾಗಿದೆ ಏನೇನಿಲ್ಲ ಅನ್ನೋದು ಇವನ ಜವಾಬ್ದಾರಿಯಲ್ಲಿರುತ್ತೆ. ಕಿಮಾಸಾಬ್ ಅಂದರೆ ಯುದ್ಧ ನಡೆದಾಗ ಅಥವಾ ಏನಾದರೂ ಮಾತನಾಡಬೇಕಾದ್ರೆ ದೊಡ್ಡ ದೊಡ್ಡ ಟೆಂಟ್ಗಳನ್ನು, ಸ್ಟೇಜ್ಗಳನ್ನು ಹಾಕೋದೇ ಕಿಮಾಸಾಬನ ಕೆಲಸ ಆಗಿರುತ್ತೆ, ಜವಾಬ್ದಾರಿ ಅವನದೇ ಇರುತ್ತೆ. ಅವನಿಗೆಲ್ಲ ಹೇಳಿಬಿಟ್ಟಿರ್ತಾರೆ. ಅಂದರೆ ಈಗೆಲ್ಲ ನಾವು ಸ್ಟೇಜ್ ಹಾಕ್ತಾ ಇರ್ತೀವಿ ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ. ಕಿಮಾಸಾಬನ ಕೆಲಸ ಏನಂದರೆ ರಣರಂಗದಲ್ಲಿ ಯುದ್ಧ ನಡೆಯುವ ಸಮಯದಲ್ಲಿ ಏನಾದರೂ ಮಾತನಾಡಬೇಕಾದ್ರೆ, ಸೈನಿಕರ ಜೊತೆ ಏನಾದರೂ ಚರ್ಚೆ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಟೆಂಟ್ಗಳನ್ನು ಹಾಕುವಂಥ ಕೆಲಸ ಕಿಮಾಸಾಬಂದಾಗಿರುತ್ತೆ. ಅವರು ಕಿಮಾಸಾಬ್ ಅಂದರೆ ದೊಡ್ಡ ದೊಡ್ಡ ಸ್ಟೇಜ್ ಹಾಕೋರು. ಈ ಮಂಟಪಗಾರ ಅಂದರೆ ಸಣ್ಣ ಪುಟ್ಟ ಉನ್ನತ ಅಧಿಕಾರಿಗಳಿಗೆ ಸಪ್ರೇಟಾಗಿ ಬಿಡಾರಗಳನ್ನು, ಟೆಂಟ್ಗಳನ್ನು ಹಾಕೋರು. ಆದಿಲ್ ಶಾಹನ the dynasty of Bijapur Sultan, ಹಾಗೆ ರಾಜನು ಮಾಡಿದಂಥ ಕಾರ್ಯಗಳು, ರಾಜನ ಹಿಂದಿನ ಶಕ್ತಿಗಳು ಯಾರ್ಯಾರಿದ್ದರು ಅನ್ನೋದು ನಿಮಗೆಲ್ಲ ಹೇಳ್ತಾ ಬಂದಿದ್ದೆ. ಮುಂದೆ ಅದ್ಭುತ ವಿಚಾರಗಳನ್ನು ಮತ್ತೆ ತರ್ತೀನಿ. ಹೇಳುವಾಗ ಏನಾದರೂ ತಪ್ಪು ತಡೆಗಳಾಗಿರ್ಬೋದು, ಯಾಕಂದರೆ ಹೊಸ ಹೊಸ ಪದಗಳು ಇವೆಲ್ಲ. ದೂತ ಅಂದರೆ ಯಾರು, ಕೋತ್ವಾಲ ಅಂದರೆ ಜನಕ್ಕೆ ದೊಡ್ಡ ಪದ ಆಗಿತ್ತು. ಕೋತ್ವಾಲ ಅಂದರೆ ಬೇರೆಯೇ ಅರ್ಥ ತಿಳ್ಕೊತಾ ಇದ್ದಾರೆ ಜನ. dhootha sameer MD ಅಂತ ತಿಳ್ಕೊಂಡ್ರು. ದೂತ ಅಂದರೆ ಕೇಳಿದ್ರಲ್ಲ, ಎಮರ್ಜೆನ್ಸಿ ಟೈಮ್ನಲ್ಲಿ ಮದ್ದು ಗುಂಡುಗಳನ್ನು, ಇತರೆ ರಹಸ್ಯಗಳನ್ನು ತಲುಪಿಸುವಂಥ ಕೆಲಸ ದೂತನಿಗಿರುತ್ತೆ. ಅಷ್ಟು ಜವಾಬ್ದಾರಿ ಅಂತ ಕೆಲಸ ದೂತನಿಗಿರುತ್ತೆ. ಈಗಲೂ ದೂತ sameer ಅವರು ಮಾಡಿದ್ರಂತ ನಮಗನ್ನಿಸ್ತದೆ. ಅವನ ರೂಪದಲ್ಲಿ ಏನೋ ಬಂದಿರಬಹುದು. ಯುದ್ಧದ ಮುನ್ಸೂಚನೆಯನ್ನು ಕೊಡ್ತಾ ಇದ್ದನು ದೂತ sameer ಅಂತೇಳಿ. ಹಾಗೆ ಹೆಸರು ಇಟ್ಟಿರ್ಬೋದು dhootha sameer MD ಅಂತೇಳಿ. ದೂತ ಚಾನಲು ಒಂದು ಚೆನ್ನಾಗಿದೆ, ಯುನೀಕ್ ಆಗಿದೆ ಹೆಸರು. ಆ ಹೆಸರನ್ನು ಹುಡ್ಕೊಳ್ಳಿಕ್ಕೆ ಹೋದಾಗ ದೂತ ಮತ್ತು ಯಾರು ಇವು ಕೋತ್ವಾಲ, ಒಂದು ಭಯ ಬೀಳ್ತಾಯಿದ್ರು. ಹಾಗಾಗಿ ಜನ ಅದರ ನಿವಾರಣೆಗಾಗಿ ಇಷ್ಟೆಲ್ಲ ಬಂತು. ಬನ್ನಿ, ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಕನ್ನಡದ ಕುಲಕೋಟಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. 6400 ಜನನ ಸಬ್ಸ್ಕ್ರೈಬ್ ಮಾಡಿದರೆ ಅವರಿಗೆಲ್ಲ ಶುಭಾಶಯ. ಹಾಗೆ ಹೊರಗೆ ನಿಂತು ನೋಡ್ತಿರುವಂಥ ಎಲ್ಲ ಕನ್ನಡದ ಕುಲಕೋಟಿಗೆ, ಹಾಗೆ ದೇಶ ವಿದೇಶಗಳನ್ನು ನೋಡ್ತಿರುವ ಎಲ್ಲರಿಗೂ ಯುಗಾದಿ ಹಬ್ಬದ ಹೊಸ ವರ್ಷದ ಶುಭಾಶಯಗಳು.